ಚೇಂಜ್ ಇದ್ರೆ ಕೊಡೋ.
ಇಲ್ಲ ಕಣೆ ನೆಟ್ಯೋ.
ಕೊಡೋ.
ಇಲ್ಲ ಕಣೋ, ಬೇಕಾದ್ರೆ ನೋಡು, ಜೋಬಲ್ಲಿ ಹತ್ತು ರೂಪಾಯಿನೂ ಇಟ್ಟಿಲ್ಲ.
ಸುಳ್ಳು ಹೇಳ್ಬೇಡ ಕಣೋ, ಇದ್ರೆ ಕೊಡೋ. ಅರ್ಜೆಂಟ್ ಇಪ್ಪತ್ತು ರೂಪಾಯಿ ಅಷ್ಟೇ ಸಾಕು, ಪ್ಲೀಸ್ ಕೊಡೋ. ಈಗ ಕೊಡ್ತೀನಿ ಅಂತ ಹೇಳ ಬಂದಿದ್ದೀನಿ, ಕೊಡೋ.
ಇಲ್ಲ ಅಂತ ಹೇಳ್ತಿಲ್ವೇನಾ? ಏ ಕೊಡೋ, ಪಾಪ ತುದಿಗಾಲಲ್ಲಿ ನಿಂತಿದ್ದಾನೆ. ನಾನ್ ಕೊಡ್ಲೇನೋ? ಬಡ್ಡಿ ಸೇರಿಸಿ ಮೂವತ್ತು ರೂಪಾಯಿ ಕೊಡ್ಬೇಕು. ಯಾಕಷ್ಟು ದುಡ್ಡು? ಅರ್ಜೆಂಟಾ? ಯಾರಾದ್ರೂ ಅಡ್ಮಿಟ್ ಆಗಿದಾರಾ? ಈಗ ಮುಖ ಸಪ್ಪನ್ ಮಾಡ್ಕೊಂಡ್ರೆ ಹೇಗೆ? ನಾನು ಇವತ್ತು ನಿಜವಾಗ್ಲೂ ದುಡ್ಡು ತಂದಿಲ್ಲ ನೋಡು, ಚೆಕ್ ಮಾಡ್ಕೊ.
ಅಲ್ಲ ಕಣೋ, ನೀನ್ ಯಾವಾಗ್ಲೂ ದುಡ್ಡು ಇಟ್ಟಿರ್ತೀಯ, ಇವತ್ತೇನಾಯ್ತು ರೋಗ? ದುಡ್ಡು ತರಕ್ ಆಗ್ತಿರ್ಲಿಲ್ವಾ? ನನ್ ಪರ್ಸು ಕಳ್ದೋಯ್ತು.
ಯಾರೋ ಪರ್ಸ್ ಬಿಸಾಕಿದ್ದಾರೆ. ಯಾರ್ದಿರ್ಬೋದು? ದುಡ್ಡಿರೋ ತರ ಇದೆ, ನೋಡಲ್ವಾ? ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ ಇದ್ರೆ ಸಾಕು. ಒಳಗಡೆ ಏನಿದೆ ಅಂತ ನೋಡನ್ವಾ? ಟು, ಬರೀ ಕಸ ಇಟ್ಟಿದ್ದಾರೆ. ಟು, ದುಡ್ಡಿನಕ್ಕೆ ಏನ್ ರೋಗ? ಇರ್ಲಿ, ಆಟ ಆಡಕ್ ಯೂಸ್ ಆಗತ್ತೆ. ಎಲ್ ಹೇಳು, ಎಷ್ಟಿತ್ತು? ನೀನ್ ಪರ್ಸೆ ಯೂಸ್ ಮಾಡಲ್ವಲ್ಲ, ಎಲ್ಲಿಂದ ಬಂತು? ಅದ್ರಲ್ಲಿ ಎ ಟಿ ಎಂ ಕಾರ್ಡ್ ಇತ್ತಾ ಅಣ್ಣ? ಅದ್ರಲ್ಲಿ ಏನೇನಿತ್ತು? ನೆಪ್ಪಿಟ್ಕೊ ನೆಪ್ಪಿಟ್ಕೊ, ಸಿಕ್ಕರೆ ಯಾರನ್ನು ಕೊಡೋದಿಲ್ಲ, ಎತ್ಕೊಂಡೋಗಿ ಮೋರೆಗ್ ಬಿಸಾಕ್ತಾರೆ, ನೋಡ್ತಿರು. ಪರ್ಸ್ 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 ಬಿಸಾಕಿರೋ ಪರ್ಸ್. ಇದ್ರಲ್ಲಿ ದುಡ್ಡಿಲ್ಲ, ಇದ್ರಲ್ಲಿ ದುಡ್ಡಿಲ್ಲ.
ಲೋ, ಅದೇ ಕಣೋ ನನ್ ಪರ್ಸು, ಎಲ್ಲ ಎತ್ಕೊಂಡು ಡೌ ಮಾಡ್ತಿದ್ದಾನೆ.
ಕರೆಕ್ಟಾಗಿ ನೋಡಿದ್ಯೇನೋ?
ನೋಡಿದೀನಿ ಕಣೋ.
ಏ ಗಂಡಟಿಮ್ಮ, ನಿನ್ಕಳು ಲೋ, ನೋಡಕ್ ಶ್ರೀಮಂತರ ತರ ಇದ್ಯಾ, ಮಾತಾಡ್ ಮಾತ್ರ ಕಲ್ತಾನ. ಮರ್ಯಾದೆಯಾಗಿ ಅದ್ರಲ್ಲಿರೋ ದುಡ್ಡು ಕೊಟ್ರೆ ಸರಿ. ಏ ಸುಮ್ನಿರೋ, ನಿಂದೇನ ಮಾತು, ನಾನ್ ಮಾತಾಡ್ತೀನಿ. ಏನಪ್ಪ ಮಹಾರಾಜ, ನಮ್ಮ ಹುಡುಗನ್ ಪರ್ಸ್ ಕದ್ದಿದ್ದು ಅಲ್ದೆ, ಅದ್ರಲ್ಲಿರೋ ದುಡ್ಡು ತಗೊಂಡಿದ್ದು ಅಲ್ದೆ, ಪರ್ಸ್ ಪರ್ಸ್ ಖಾಲಿ ಪರ್ಸ್, ಇದ್ರಲ್ಲಿ ದುಡ್ಡಿಲ್ಲ ಇದ್ರಲ್ಲಿ ದುಡ್ಡಿಲ್ಲ ಅಂತ ಓಡ್ಕೊ ಬಂದು ಹೊಟ್ಟೆ ಉರ್ಸ್ತಿದ್ಯಾ? ಕೊಡೋ ದುಡ್ಡು. ಅಲ್ಲ, ಎಲ್ಲೂ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ, ಎಷ್ಟು ಹೊತ್ತು ಯಾರೇ ಹೇಳ್ತಾ ಇವಲ್ಲ. ಅಣ್ಣ, ಅದು ಎಷ್ಟು ದುಡ್ಡಿತ್ತು? ಜಾಸ್ತಿ ಕೇಳ್ಬೇಡ, ಎಷ್ಟಿತ್ತು ಅಷ್ಟೇ ಕೇಳು, ಇಲ್ಲಾಂದ್ರೆ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿ ಸಿಕ್ಕಾಕೋತೀಯ. ಏ ಟು, ಏನಂತ ಮಾತಾಡ್ತಿದೀಯ? ಸುಮ್ಮನೆ ಇದ್ದೀನಿ ಅಂತ ಒಬ್ರು ಆದ್ಮೇಲೆ ಒಬ್ರು ಕಲ್ಲೆಸಿತೀರಾ? ಯಾರ ಪರ್ಸು, ಯಾರ ದುಡ್ಡು, ಇದ್ರಲ್ಲಿ ಎಷ್ಟು ದುಡ್ಡಿದೆ ಅಂತ ಯಾರು ಗೊತ್ತು? ಅಲ್ಲಿ ಬಿದ್ದಿತ್ತು.
ಎಲ್ ಬಿದ್ದಿತ್ತು? ಅದ್ರಲ್ಲಿ ದುಡ್ಡಿತ್ತು. ಅಯ್ಯೋ ಕಾಣಿಸ್ತಿಲ್ವಲ್ಲ, ನೀನೇ ಎತ್ಕೊಂಡು ನಾಟಕ ಮಾಡ್ತಿದ್ಯಾ? ಅಪ್ಪ ಪ್ಲೀಸ್ ಅಪ್ಪ, ಇದ್ರಲ್ಲಿರೋ ದುಡ್ಡು ಕೊಡು. ಅಟ್ಲೀಸ್ಟ್ ನಿನ್ನ ಹತ್ರ ಇರೋ ದುಡ್ಡಾದ್ರೂ ಕೊಡಪ್ಪ ಪ್ಲೀಸ್ ಅಪ್ಪ.
ಏ ಥು, ಯಾವ ನಿನ್ನ ಅಪ್ಪ ಅಪ್ಪ ಅನ್ಕೊಂಡು ದುಡ್ಡು ಕೇಳ ಅಂದ್ರೆ ಇಲ್ಲೇ ಇಲ್ಲ ಎಲ್ಲ ಮಾತಾಡ್ತೀಯ. ಏಯ್, ಎಲ್ಲ ದುಡ್ಡು ಇಲ್ಲಾಂದ್ರೆ ನಿನ್ನ ಹೋಗಕ್ ಬಿಡಲ್ಲ, ಕೊಡು. ಕೊಡಲ್ವಾ? ಸರಿ, ನಿನ್ ಮನೆ ಅಡ್ರೆಸ್ ಕೊಡು, ಸಂಜೆ ಬಂದು ಕಲೆಕ್ಟ್ ಮಾಡ್ತೀವಿ. ಒಟ್ನಲ್ಲಿ ನಿನ್ ಗೋಲ್ಡ್ ನೋಡಕ್ ಆಗ್ತಿಲ್ಲ, ದುಡ್ಡು ಬೇಕೇ ಬೇಕು. ಇಷ್ಟೆಲ್ಲ ಎಸ್ಕೋಬೇಕೇನೋ? ಎಲ್ಲ ಚೆನ್ನಾಗ್ ತಿಂದು ತೆಗ್ಬಿಟ್ಟಿಯ ಆ ಅಂತ ನಾವು ಓಡಾಡಕನ್ನ ಹೆದ್ರುಕೊಬ್ರ, ದುಡ್ಡು ಕೊಡು. ಏಯ್, ನಿಮ್ಗೆಲ್ಲ ಏನಾಗಿದೆ? ಈ ಪರ್ಸು ಅಲ್ಲಿ ಬಿಟ್ಟಿತ್ತು, ಅವಾಗಿಂದ ಹೇಳ್ತಾ ಇದ್ದೀನಿ ತಾನೆ, ಅಟ್ಟ ಹಾಕ್ತೀವಾ? ನನ್ಗೇನ್ ತಿಕ್ಲಾ ತಿಂದು ಟೇಗಕ್ಕೆ ಕೆಂಡ ದುಡ್ಡು ಆ ಸಬ. ಸುಮ್ಮನೆ ಹೋಗಿ ಇಲ್ಲಿಂದ, ಪರ್ಸು ಸಿಕ್ತಲ್ಲ, ಎಂಜಾಯ್ ಮಾಡಿ.
ಅಪ್ಪ ನನ್ ದುಡ್ಡು ಕೊಡಪ್ಪ.
ಏ ಬಾರಲೇ ಆಗ್ಲಿಂದ, ಅಪ್ಪ ಅಪ್ಪ ಅನ್ಕೊಂಡು. ಇಲ್ಲ ಕಣೋ ನೆತ್ಯೋ, ಇಲ್ಲ ಕಣೋ ನೆತ್ಯೋ.
ಚೇಂಜ್ ಇದ್ರೆ ಕೊಡೋ.
ಪುನೀತ್, ಎರಡೆರಡು ಸರಿ ಹೇಳ್ಬಾರ್ದು ಕಣೋ. ಚೇಂಜ್ ಇದ್ರೆ ಕೊಡೋ, ಇಲ್ಲ ಕಣೋ ಕೊಡೋ, ಆ ಥರ ಹೋಗು ಹೋಗು. ರಾಗ ಎಳಿಬೇಡ.
ಇಪ್ಪತ್ತು ರೂಪಾಯಿ ಇದ್ರೆ ಸಾಕು ಕಣೋ.
ಸಾಕು ಕಣೋ, ಅದೇನು ಹಾಡ? ಇಪ್ಪತ್ತು ರೂಪಾಯಿ ಇದ್ರೆ ಸಾಕು ಕಣೋ.
ಇಪ್ಪತ್ತು ರೂಪಾಯಿ ಇದ್ರೆ ಸಾಕು ಕಣೋ.
ಹಾ, ಹೇಳ್ಕೊ ಹೇಳ್ಕೊ, ಸುಳ್ಳು ಹೇಳ್ಬೇಡ ಕಣೋ.
ಕೊಡೋ. ಸುಳ್ಳು ಹೇಳ್ಬೇಡ ಕಣೋ.
ರಾಗ ಎಳಿಬೇಡ, ಸುಳ್ಳು ಹೇಳ್ಬೇಡ ಕಣೋ.
ಸುಳ್ಳು ಹೇಳ್ಬೇಡ ಕಣೋ.
ಮನುಷ್ಯ ತರ ಮಾತಾಡು, ಪ್ರಾಣಿ ತರ ಮಾತಾಡ್ತಿದ್ಯಾ?
ಸುಳ್ಳು ಹೇಳ್ಬೇಡ ಕಣೋ.
ಸುಳ್ಳು ಹೇಳ್ಬೇಡ ಕಣೋ.
ಸುಳ್ಳು ಹೇಳ್ಬೇಡ ಕಣೋ.
ಇದ್ರೆ ಕೊಡೋ, ಅರ್ಜೆಂಟು
ಸುಳ್ಳು ಹೇಳ್ಬೇಡ ಕಣೋ. ಇದ್ರೆ ಕೊಡೋ.
ಅರ್ಜೆಂಟು
ಅರ್ಜೆಂಟ್ ಇಪ್ಪತ್ತು ರೂಪಾಯಿ ಇದ್ರೆ ಸಾಕು.
ಕೊಡೋ. ಅಯ್ಯೋ ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ಏ ಕೊಡೋ,
ಅಯ್ಯೋ ಇಲ್ಲ ಅಂತ ಹೇಳ್ತಿ, ಅಯ್ಯೋ ಇಲ್ಲ ಅಂತ ಹೇಳ್ತಿದ್ದೀನಲ್ಲ,
ಏ ಕೊಡೋ, ತಳ್ಳು. ಏ ಏ ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ಕೊಡೋ.
ಅಯ್ಯೋ ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ಅಯ್ಯೋ ಇಲ್ಲ ಅಂತ ಹೇಳ್ತಿ,
ಎರಡು ಕೈಯಿಂದ ತಳ್ಳಬೇಕು, ನಗ್ಬೇಡ. ಸಡನ್ ಆಗಿ ಕೊಡೋ. ಏ ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ಸಡನ್ ಆಗಿ
ಅಯ್ಯೋ ಇಲ್ಲ ಅಂತ ಹೇಳ್ತಿದ್ದೀನಲ್ಲ,
ಅದು ಆ ಥರ ಸಡನ್ ಆಗಿ, ಓಕೆನಾ?
ಮ್ಯಾಮ್ ಅದೇನು ಪ್ಲೀಸ್
ಇಪ್ ಇದ್ರೆ ಸಾಕು. ಈಗ ಕೊಡ್ತ ಈಗ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀನಿ ಕಣೋ, ಕೊಡೋ ಅಂತ ಹುಡ್ಕೊಂದ್ಸರಿ ಮಾನಿಟರ್ ಮಾಡು.
ಪ್ಲೀಸ್ ಪ್ಲೀಸ್ ಈಗ ಕೊಡ್ತೀನಿ ಅಂತ ಹೇಳ ಬಂದೆ ಕಣೋ, ಇದ್ರೆ ಕೊಡೋ ಪ್ಲೀಸ್.
ಈಗ ಕೊಡ್ತೀನಿ ಅಂತ ಹೇಳಿ
ಇಲ್ಲ ಅಂತ ಹೇಳ್ತಿದ್ದೀನ. ಏ ಹೋಗ ಆ ಕಡೆ.
ಕೊಡೋ
ದೀಕ್ಷೆ ನೋಡ್ಕೊ, ಹಿಡ್ಕೊ. ಹಾ ಹಿಡ್ಕೊ.
ಪ್ಲೀಸ್ ಕಣೋ, ಈಗ ಕೊಡ್ತೀನಿ ಅಂತ ಹೇಳ ಬಂದಿದ್ದೀನಿ, ಕೊಡೋ.
ಏ ಇಲ್ಲ ಅಂತ ಹೇಳಿದ್ನಲ್ಲ, ಆ ಥರ ಜೋರು, ಸಖತ್ ಜೋರು ಇರ್ಬೇಕು.
ರೋಲಿಂಗ್.
ಆಕ್ಷನ್.
ಪ್ಲೀಸ್ ಕಣೋ, ಅರ್ಜೆಂಟು.
ಇದ್ರೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಅಲ್ಲ, ಈಗ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀನಿ.
ಈಗ ಕೊಡ್ತೀನಿ.
ಆಕ್ಷನ್.
ಪ್ಲೀಸ್ ಕಣೋ.
ಯಾಕೋ ಅಷ್ಟು ದುಡ್ಡು ಅರ್ ಯಾಕೋ ಅಷ್ಟು ದುಡ್ಡು ಅರ್ಜೆಂಟಾ?
ಅದೇನ ಯಾಕಷ್ಟು ದುಡ್ಡು ಅರ್ಜೆಂಟಾ?
ಇಲ್ಲಿ ಇಲ್ಲಿ ಸರ್, ಅವಳೆಲ್ಲ ನೋಡ್ತಾಳೆ, ನೀವು ಇಲ್ಲಿ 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 ನಕ್ಕೊಂಡು.
ಅಲ್ಲಿ.
ಯಾಕೋ ದುಡ್ಡು ಅಷ್ಟು ದುಡ್ಡು ಅರ್ಜೆಂಟಾ?
ಆಯ್ತು,
ಈ ಕಡೆ ನೋಡಿ.
ಓಯ್, ಏನು ನೆಲ ನೋಡ್ತಾ ಇದೆಯಾ?
ಅವಳ ತಲೆ ನಗ್ಬೇಕು, ಇವ್ನ ಮುಖ ನೋಡಿ
ಯಾಕಷ್ಟು ದುಡ್ಡು ಅರ್ಜೆಂಟಾ?
ನಕ್ಕೊಂಡು ಹೇಳು ಹೇಳು ಅಲ್ಲಿ
ಯಾಕಷ್ಟು ದುಡ್ಡು ಅರ್ಜೆಂಟಾ?
ನಕ್ಕೊಂಡು ಹೇಳು. ಕರೆಕ್ಟ್. ಆಕ್ಷನ್.
ಯಾಕಷ್ಟು?
ಆಕ್ಷನ್.
ಯಾರು ಅಡ್ಮಿಟ್ ಆಗಿದಾರ?
ಯಾರಾದ್ರೂ
ಯಾರಾದ್ರೂ ಅಡ್ಮಿಟ್ ಆಗಿದಾರಾ?
ಜೋರೇಳು.
ಯಾರು ಅಡ್ಮಿಟ್ ಆಗಿರೋದಾ?
ಆಗ ಕೆಟ್ಟದಾಗಿ ಮಾಡ್ತಿದ್ಯಾ?
ಆಗಿದಾರ ಆಗಿದಾರಾ?
ಯಾ ಯಾರಾದ್ರೂ ಅಡ್ಮಿಟ್ ಆಗಿದ್ದಾರ? ಆ
ಯಾರು ಅಡ್ಮಿಟ್ ಆಗಿದಾರಾ?
ಕರೆಕ್ಟು. ಕಣ್ಣು ನೋಡ್ಕೊಂಡು ಹೇಳು. ಆಕ್ಷನ್.
ಯಾರು ಅಡ್ಮಿಟ್ ಆಗಿದಾರಾ?
ಯಾರಾದ್ರೂ.
ಯಾರಾದ್ರೂ. ಇವಾಗ್ಲೂ ತಂದಿಲ್ಲ ಕಣ, ನೋಡು.
ಹಾ,
ರೋಲಿಂಗ್.
ಆಕ್ಷನ್.
ಈಗ ಮುಖ ಸಪ್ಪು ಮಾಡ್ಕೊಂಡ್ರೆ ಹೇಗೆ? ನನ್ನ ಹತ್ರ
ಹೀಗೆ ಮುಖ ಸಪ್ಪಗೆ ಮಾಡ್ಕೊಂಡ್ರೆ ಹೇಗೆ?
ನನ್ನ
ನನ್ನ ನನ್ನ ಹತ್ರ.
ನನ್ನ ಹತ್ರ ನಿಜವಾ ಅಲ್ಲ, ಹೀಗೆ ಮುಖ ಸಪ್ಪಗೆ ಮಾ ಅಷ್ಟೊಂದು ಅರ್ಜೆಂಟಲ್ಲಿ ದುಡ್ಡು ಕೇಳ್ತಾ ಇದೆಯಲ್ಲ, ಯಾಕೋ? ಯಾಕೆ? ನಿಜವಾಗ್ಲೂ ನನ್ನ ಹತ್ರ ದುಡ್ಡಿಲ್ಲ. ಆಕ್ಷನ್.
ಈಗ ಮುಖ ಸಪ್ಪು ಮಾಡ್ಕೊಂಡ್ರೆ ಹೇಗೆ?
ರೋಲಿಂಗ್.
ಆಕ್ಷನ್.
ಅಲ್ಲ ಕಣೋ, ನೀನ್ ಯಾವತ್ತೂ ದುಡ್ಡು ಇಟ್ಟಿರ್ತೀಯ.
ನೀನು ಯಾವಾಗಲೂ. ಆಕ್ಷನ್.
ಅಲ್ಲ ಕಣೋ, ನೀನ್ ಯಾವಾಗ್ಲೂ ದುಡ್ಡು ಇಟ್ಟಿರ್ತೀಯ.
ಅಲ್ಲಾಡ್ಬೇಡ, ಕ್ಯಾಮ್ರಾಗೆ ಓವರ್ಲ್ಯಾಪ್ ಆಗ್ತಿದ್ಯಾ. ಆಕ್ಷನ್.
ಅಲ್ಲ ಕಣೋ, ನೀನ್ ಯಾವಾಗೂ ದುಡ್ಡು ಇರ್ತೀಯ.
ಯಾವಾಗಲೂ ನೀನು ದುಡ್ಡಿಟ್ಟಿರ್ತೀಯಾ.
ಯಾವಾಗ್ಲೂ ಯಾವಾಗ್ಲೂ.
ಆಕ್ಷನ್.
ಅದೇನ
ಅದರಲ್ಲಿ ಎ ಟಿ ಎಂ ಕಾರ್ಡ್ ಇತ್ತಾ?
ಅದೆಲ್ಲ ಎಲ್ಲಿ ಸಪ್ಪು ಆಗುತ್ತಾ?
ಹಾಂ, ಸಾಕು ಸಾಕು, ನೋಡ್ತಾ ಇರಿ.
ರೋಲಿಂಗ್.
ಆ ಫಸ್ಟ್ ಆಟ ಆಡ್ತಾ ಇರೋರು ನೋಡ್ತಾ ಇರಬೇಕು. ಆಕ್ಷನ್.
ಎಲ್ಲಿ ನೋಡ್ತಿರು,
ರೋಲಿಂಗ್.
ಎತ್ಕೊಂಡೋಗಿ ಮೋರಿಗೆ ಬಿಸಾಕ್ತಾರೆ.
ಎತ್ಕೊಂಡೋಗಿ ಮೋರಿ ಮೋರಿಗೆ ಬಿಸಾಕ್ತಾರೆ ನೋಡ್ತಿರು.
ಆಕ್ಷನ್. ಕಣ್ಣು ನೋಡ್ಕೊಂಡು ಎತ್ಕೊಂಡೋಗಿ. ಆಕ್ಷನ್.
ರೋಲಿಂಗ್.
ಆಕ್ಷನ್.
ಡೋರ್
ದುಡ್ಡಿರೋ ಥರ ಇದೆ. ಫಸ್ಟ್ ಮೇಲೆ ನೋಡು, ಕಂಟಿನ್ಯೂಟಿ. ಅದಾದ್ಮೇಲೆ ಆ್ಯಕ್ಷನ್ಗೆ ಪರ್ಸೇ ನೋಡು, ಮೆಲ್ಲ ಕೂತ್ಕೋಬೇಕು. ಆ್ಯಕ್ಷನ್. ಆ್ಯಕ್ಷನ್.
ನೋಡ್ತಿರು, ನೋಡಲ್ವಾ?
ಆ ಇರು ಇರು,
ರೋಲಿಂಗ್.
ನೋಡ್ತಾ ಇರು ಪರ್ಸೆ.
ನೋಡ ಹ್ಮ್
ಜೋರಾಗಿ ಹೇಳ್ಬೇಕು.
ಆ್ಯಕ್ಷನ್. ಕಳ್ಳ ಅನ್ಕೊಳ್ಳೋದಿದ್ರೆ ಸಾಕು,
ಜನ ನನ್ನ ನೋಡಿ ಕಲ್ಲ
ಅನ್ಕೊಳ್ಳೋದೇ ಇದ್ರೆ ಸಾಕು,
ಕಲ್ಲ ಅನ್ಕೊಳ್ಳಿ
ಅನ್ಕೊಳ್ಳೋದೇ ಇದ್ರೆ ಅನ್ಕೊಳ್ಳೋದೇ ಇದ್ರೆ ಸಾಕು.
ಅನ್ಕೊಳ್ಳದೆ ಜನ ನನ್ನ ನೋಡಿ
ರೋಲಿಂಗ್.
ಆ್ಯಕ್ಷನ್.
ಜನ ನನ್ನ ನೋಡಿ ಕಲ್ಲ ಅನ್ಕೊ
ಅನ್ಕೊಳ್ಳೋದೇ ಇದ್ರೆ ಸಾಕು.
ಅನ್ಕೊಳ್ಳದೆ ಇದ್ರೆ ಸಾಕು.
ಆ್ಯಕ್ಷನ್.
ಜನ ನನ್ನ ನೋಡಿ
ಹಂಗಲ್ಲ, ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳೋದಿದ್ರೆ ಸಾಕು.
ಜನ ನನ್ನ ನೋಡಿ ಕಲ್ ಕಲ್ಲ ಅನ್ಕೊ
ಕಳ್ಳ ಅನ್ಕೊಳ್ಳೋದೆ
ಅನ್ಕೊಳ್ಳದೆ.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳೋದೇ ಇದ್ರೆ ಸಾಕು.
ಜನ ನನ್ನ ನೋಡಿ ಕಳ್ಳ ಅನ್ಕೊ ಅನ್ಕೊಳ್ಳದೆ ಇದ್ರೆ ಸಾಕು.
ಕರೆಕ್ಟ್. ಆಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ ಸಾಕು.
ಅನ್ಕೊಳ್ಳೋದೇ ಇದ್ರೆ.
ಅನ್ಕೊಳ್ಳದೆ ಇದ್ರೆ.
ಹಾಂ, ಆಕ್ಷನ್. ಹಾಂ, ಕೂತ್ಕೋ ಕೂತ್ಕೋ, ಪರವಾಗಿಲ್ಲ. ಆ್ಯಕ್ಷನ್ಗೆ ಟಪಕ್ಕ ಅಂತ ಕೂತ್ಕೊಂಡು ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳೋದೇ ಇದ್ರೆ ಸಾಕು. ಆ್ಯಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊಂಡಿದ್ರೆ ಸಾಕು.
ಅನ್ಕೊಳ್ಳೋದೆ.
ಅನ್ಕೊಳ್ಳದೆ.
ಹಾಂ, ಅಲ್ಲಿಂದನೇ ಹೇಳು ಇವಾಗ ಹಿಂಗೆ. ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳೋದೇ ಇದ್ರೆ ಸಾಕು.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ ಸಾಕು.
ಅನ್ಕೊಳ್ಳೋದೇ ಇದ್ರೆ.
ಅನ್ಕೊಳ್ಳದೆ.
ಆ್ಯಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ ಇದ್ರೆ ಸಾಕು.
ಕರೆಕ್ಟ್. ಯಾಕೆ ಇಲ್ಲಿ ನೋಡಿದೆ? ಜನನ ನೋಡಿ ಕಳ್ಳ ಅನ್ಕೊಳ್ಳೋದೇ ಇದ್ರೆ ಸಾಕು. ಆ್ಯಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ.
ಇದ್ರೆ ಸಾಕು, ಅನ್ಕೊಳ್ಳೋದೇ ಇದ್ರೆ. ಆ್ಯಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊ
ಅನ್ಕೊಳ್ಳೋದೇ ಕಣ, ಹೇಳ್ಕೊ
ಅನ್ಕೊಳ್ಳದೆ.
ಹೇಳ್ಕೊ. ಆ್ಯಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊ
ಹೇಳ್ಕೊ ಗುಣ್ವಿತ್, ಲೇಟ್ ಆಗುತ್ತೆ. ಅನ್ಕೊಳ್ಳೋದೇ ಇದ್ರೆ, ಅನ್ಕೊಳ್ಳೋದೇ ಇದ್ರೆ ಜೋರಾಗಿ ಹೇಳು.
ಅನ್ಕೊಳ್ಳ
ಆ್ಯಕ್ಷನ್.
ಜನ ನನ್ನ ನೋಡಿ ಕಲ್ಕೊಂಡು ಅನ್ಕೊಳ್ಳದೆ ಅನ್
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳೋದೇ ಇದ್ರೆ ಸಾಕು.
ಜನ ನನ್ನ ನೋಡಿ ಕ ಕಳ್ಳ ಅನ್ಕೊಂಡ್
ಅನ್ಕೊಳ್ಳೋದೇ.
ಅನ್
ಆ್ಯಕ್ಷನ್.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ ಸಾಕು.
ಚೆನ್ನಾಗಿ ಹೇಳು, ಚೆನ್ನಾಗಿ ಹೇಳು, ಡಬ್ಬ ಥರ ಮಾಡ್ಬೇಡ. ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳೋದೇ ಇದ್ರೆ ಸಾಕು.
ಜನ ನನ್ನ ನೋಡಿ ಕಳ್ಳ ಅನ್ಕೊಳ್ಳದೆ ಸಾಕು.
ಅನ್ಕೊಳ್ಳೋದೇ ಇದ್ರೆ ಕಣೋ. ನನ್ನನ್ನು ಯಾಕೆ ನೋಡಿದೆ? ಕ್ಯಾಮ್ರಾ ನೋಡ್ಬಾರ್ದು. ಒಳಗಡೆ ಏನಿದೆ ಅಂತ ನೋಡೋಣವಾ?
ಹೊಸ ಬಸ್ ಇದ್ದಂಗೈತೆ. ಓಹ್, ಒಳಗಡೆ ಏನೈತೆ ನೋಡನ್ವಾ?
ಒಳ ನೋಡೋಣವಾ?
ನೋಡನ್ವಾ?
ಹಾ, ನೋಡ್ತಾ ಇರು.
ರೋಲಿಂಗ್ ನೋಡೋ.
ಹೊಸ ಪರ್ಸ್ ಇದ್ದಾಗಿದೆ, ಒಳಗಡೆ ಏನಿದೆ ಅಂತ ಆ ಕೈಯಲ್ಲಿ ಇಟ್ಕೊಂಡು.
ಏ, ಆ ಕೈಲಿ ಹಿಡ್ಕೊಂಡಿದ್ದಲ್ಲೋ, ಆ ಕೈಲಿ ಹಿಡ್ಕೊಂಡಿದ್ದಲ್ಲ. ಹಾಂ,
ಹೊಸ ಪರ್ಸ್ ಇದ್ದಂಗಿದೆ, ನೋ ಒಳಗಡೆ ಒಳಗಡೆ ಏನಿದೆ ಅಂತ ನೋಡೋಣ. ಆ್ಯಕ್ಷನ್.
ಹೊಸ ಬಸ್ ಇದ್ದಂಗೈತೆ. ಒ- ಒಳಗಡೆ
ಹೊಸ, ಇಷ್ಟು ಮಾತ್ರ ಹೇಳು, ಹೊಸ ಪರ್ಸ್ ಇದ್ದಂಗಿದೆ.
ಹೊಸ ಬಸ್ ಇದ್ದಂಗಿದೆ.
ಖುಷಿಯಲ್ಲಿ.
ಹೊಸ ಬಸ್ ಇದ್ದಂಗಿದೆ.
ರೆಡಿ, ಆ್ಯಕ್ಷನ್.
ಹೊಸ ಬಸ್ ಇದ್ದಂಗಿದೆ.
ನನ್ನ ನೋಡ್ಬೇಡ, ಪರ್ಸ್ ನೋಡ್ತಾ ಇರು.
ಪರ್ಸ್ ಕೆಳಗಡೆ ಇಳಿಸು.
ಯಾಕೆ ನನ್ನ ನೋಡೋದು? ಕ್ಯಾಮ್ರಾ ಪರ್ಸ್ ಹಿಂಗಿಳಿಸು.
ಹಾಂ, ಅಷ್ಟು ಹಿಡ್ಕೊ.
ಅಲ್ಲಿಂದ ಇಲ್ಲಿ ಹೊಸ ಪರ್ಸ್ ಇದ್ದಾಗಿದೆ ಅನ್ಬೇಕು. ಆ್ಯಕ್ಷನ್. ಆ್ಯಕ್ಷನ್.
ಒಳಗಡೆ ಏನಿನ್
ಒಳಗಡೆ ಏನಿದೆ ಅಂತ ನೋಡೋಣವಾ?
ಒಳಗಡೆ ಏನಿದೆ ಅಂತ ನೋಡನ್ವಾ?
ಆ್ಯಕ್ಷನ್. ಪರ್ಸ್ ನೋಡ್ತಾ ಇರು, ಪರ್ಸ್ ನೋಡ್ತಾ ಇರು, ಮರ್ತು ಬಿಟ್ಟಿದೆ ಆ್ಯಕ್ಟಿಂಗು, ನೋಡ್ತಾ ಇರು.
ಒಳಗಡೆ
ಆ್ಯಕ್ಷನ್.
ಒಳಗಡೆ ಏನಿದೆಯಾ ನೋಡನ್ವಾ?
ಅಂತ ನೋಡ್ಬೇಕು, ಈ ಕಡೆ ನೋಡ್ಬಾರ್ದು ಮಾರಾಯ ಅಂತ ಪರ್ಸ್ ನೋಡ್ಬೇಕು. ರೆಡಿ, ಆ್ಯಕ್ಷನ್.
ಒಳಗಡೆ ಏನಿದೆ ನೋಡನ್ವಾ?
ಆ ಕಡೆ ಈ ಕಡೆ ನೋಡ್ಬೇಕು, ಒಳಗಡೆ ಏನಿದೆ ಅಂತ ನೋಡೋಣವಾ?
ಒಳಗಡೆ ಏನಿದೆ?
ಇರು ಇರು, ಆ್ಯಕ್ಷನ್ ಎಲ್ಲ ಏನು ಬೇಡವಾ? ರೆಡಿ, ನೋಡ್ತಾ ಇರು ಪರ್ಸು. ಆ್ಯಕ್ಷನ್. ಇರ್ಲಿ, ಆಟ ಆಡಕ್ಕೆ ಯೂಸ್ ಆಗುತ್ತೆ.
ಅಂತ ನಮ್ಮನ್ನು ನೋಡ್ಬಾರ್ದು, ಎದುರುಗಡೆ ಎಲ್ಲರೂ ನೋಡು. ಇರ್ಲಿ, ಆಟ ಆಡಕ್ಕೆ ಯೂಸ್ ಆಗ.
ಇದ್ರಲ್ಲಿ ದುಡ್ಡಿಲ್ಲ, ಇದ್ರಲ್ಲಿ
ಬಾ ಬಾ ಇದ್ರ
ದುಡ್ಡಿಲ್ಲ, ಇದ್ರಲ್ಲಿಲ್ಲ
ಅಲ್ಲ. ಆಕ್ಷನ್.
ಇದ್ರಲ್ಲಿರೋ ಇದ್ರಲ್ಲಿರೋ
ದುಡ್ಡಿಲ್ಲ ಅಲ್ಲ, ದುಡ್ಡಿಲ್ಲ ದುಡ್ಡಿಲ್ಲ, ದೂ ದೂ
ದುಡ್ಡಿಲ್ಲ ಮ್ಯಾಮ್.
ಇದರಲ್ಲಿ ದುಡ್ಡಿಲ್ಲ, ಇದರಲ್ಲಿ ದುಡ್ಡಿಲ್ಲ.
ದುಡ್ಡಿಲ್ಲ,
ಹೋಗು ಹೋಗು ಹೋಗು. ಆಕ್ಷನ್.
ಇದ್ರಲ್ಲಿ
ನೋಡ್ತಾ ಇರೋ ಪರ್ಸ್ನ, ಪರ್ಸ್ ನೋಡ್ರ ಎಲ್ಲ ಅಲ್ಲಿ.
ಇಲ್ಲಿ ನೋಡಲ್ಲ, ಇಲ್ಲಿ ನೋಡು.
ಮ್ಯಾಮ್ ನಂದೇನು?
ಈ ಅಪ್ಪಂದೊಬ್ಬು ಕರೆಕ್ಟಾಗಿ ಶುರು ಹಚ್ಕೋತಾನೆ ನಾವು.
ಏ ಅದೇ ಕಣೋ ನನ್ನ
ನಿನ್ನ ಡೈಲಾಗ್ ನೋಡ್ಕೊಳಕ್ಕೆ ಇರೋದ ನಾನು?
ಅದೇ ಕಣೋ ಅದೇ ಕಣೋ ನನ್ನ ಪರ್ಸು.
ಲೋ ಅದೇ ಕಣೋ ನನ್ನ ಪರ್ಸು.
ರೋಲಿಂಗ್.
ಶ್ರೀಮಂತ ನೋಡಕ್ಕೆ ಶ್ರೀಮಂತ
ಹಾಂ, ಆ ಥರ ತಿರುಗ್ಬೇಕು, ನಾನು ತಿರುಗ್ನಲ್ಲ ಹಂಗೆ. ಹಾಂ ಲೋ, ನೋಡೋಕೆ ಶ್ರೀಮಂತರ ಥರ ಕಾಣ್ತೀಯ, ಮಾಡೋದು ಮಾತ್ರ ಕಳ್ತಾರ.
ಹತ್ರ ಬಾ ಇನ್ನೇ.
ಆ್ಯಕ್ಷನ್.
ರೋಲಿಂಗ್
ಲವ್ ನೋಡಕ್ ಶ್ರೀಮಂತರ ತರ ಕಂಟ ಮಾತಾಡ್ ಮಾತ್ರ ಕಲ್ತೆ ನಾನು.
ಹಾಂ ನೋಡ್ತಾ ಆ್ಯಕ್ಷನ್.
ಲವ್ ನೋಡಕ್ ಮಾತ್ರ ಕಲ್ತೆ.
ನೋಡೋಕ್ಕೆ ಶ್ರೀಮಂತರ ಥರ ಕಾಣ್ತೀಯ, ನೋಡ್ತಾ ಇರು. ಆ್ಯಕ್ಷನ್.
ಲವ್ ನೋಡಕ್ ಮಾತ್ರ ಶ್ರೀಮಂತರ ತರ ಕಾಣ್ತೀಯ.
ಹೇಳ್ಕೋ ದೀಕ್ಷು.
ರೋಲಿಂಗ್
ಆ್ಯಕ್ಷನ್.
ಲವ್ ನೋಡಕ್ ಮಾತ್ರ ಶ್ರೀಮಂತರ ತರ ಇದ್ಯಾ,
ಹೋಗು ಹೋಗು. ಏನು?
ಮಾತಾಡ್ ಮಾತ್ರ ಕಲ್ತೆ.
ಹಾಂ
ರೋಲಿಂಗ್.
ಆ್ಯಕ್ಷನ್.
ಲವ್ ನೋಡಕ್ ಶ್ರೀಮಂತರ ತರ ಇದ್ಯಾ, ಮಾತಾಡ್ ಮಾತ್ರ ಕಲ್ತೆ ನಾನು.
Ready ready doubt. Action.
ದುಡ್ಡಿರಕ್ಕೆ ಏನ್ ರೋಗ?
ಇಲ್ಲಿ ನೋಡ್ಬೇಡ ಗುಡ್ವೆ, ಈ ಕಡೆ ನೋಡ್ಬೇಡ.
ನನ್ನನ್ನು ಯಾಕೆ ನೋಡೋದು? ನೋಡ್ಬಾರ್ದು ಅಂತ ಪರ್ಸ್ ನೋಡು, ನನ್ನನ್ನು ನೋಡ್ಬಾರ್ದು. ಕ್ಯಾಮ್ರಾ, ನೀನು ಹೊಸಬ್ನ, ನನ್ನನ್ನು ನೋಡಬಾರ್ದು.
ರೆಡಿ. ರೋಲಿಂಗ್.
ಆ್ಯಕ್ಷನ್.
ದುಡ್ಡಿದ್ರೆ ಏನ್ ರೋಗ?
ದುಡ್ಡಿಡಕ್ಕೆ ದುಡ್ಡಿಡಕ್ಕೆ ಏನು ರೋಗ? ಫಸ್ಟು ಅದು ನೋಡ್ತಾ ಇರು. ಆ್ಯಕ್ಷನ್ ಆ್ಯಕ್ಷನ್.
ಏನಪ್ಪ ಮಹಾರಾಜ, ನಮ್ಮ ಹುಡ್ಗನ್ ಪರ್ಸ್ ಕಲ್ದಿದ್ದಲ್ದೆ ಅದ ಕದ್ದಿದ್ದ.
ಕದ್ದಿದ್ದು ಅಲ್ದೆ. ಹಾಂ ಆ್ಯಕ್ಷನ್.
ಏನಪ್ಪ ಮಹಾರಾಜ, ನಮ್ಮ ಹುಡ್ಗಂದು ಪರ್ಸ್ ಕಲ್ದಿದ್ ಕದ್ದಿದ್ದಲ್ದೆ.
ಕದ್ದಿದ್ದು ಅಲ್ದೆ. ರೆಡಿ ರೆಡಿ. ಆ್ಯಕ್ಷನ್.
ಏನಪ್ಪ ಮಹಾರಾಜ, ನಮ್ಮ ಹುಡ್ಗಂದು ಪರ್ಸ್ ಕದ್ದಿದ್ದಲ್ದೆ ಅದರಲ್ಲಿ ದುಡ್ಡು ಎಲ್ಲ ತಗೊಂಡ್ ಅದ್ರಲ್ಲಿ ಅದ್ರಲ್ಲಿರೋ ದುಡ್ಡನ್ನ ತಗೊಂಡು.
ಹಾಂ ಆ್ಯಕ್ಷನ್. ನೋಡ್ತಾ ಇರು ಅಲ್ಲಿ ಯಶಸ್ವಿನ. ಅಲ್ಲ, ಎಲ್ಲರೂ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ.
ಅಲ್ಲ ಎಲ್ಲು ದುಡ್ಡು
ನೀರು ಇರು, ನೋಡ್ತಾ ಇರು ಆ ಕಡೆ.
ರೋಲಿಂಗ್.
ಆ್ಯಕ್ಷನ್.
ಅಲ್ಲ ಎಲ್ಲು ದುಡ್ಡು ಕೊರಿ ದುಡ್ಡು ಕೊರಿ ಅಂತಿದ್ದಾರೆ.
ಎಷ್ಟೊಂದು ಯಾರು ಹೇಳ್ತಾ ಇಲ್ವಲ್ಲ?
ಎಷ್ಟು ಅಂತ ಮ್ಯಾಮ್, ಎಷ್ಟು ಅಂತ ಯಾರೇ ಹೇಳ್ತಾರಲ್ಲ.
ಹಾಂ ಅಷ್ಟು ಮಾತ್ರ ತಗೋತೀಯಾ? ಹಾಂ ಅಷ್ಟು ಮಾತ್ರ ತಗೋತೀಯಾ? ಏಕೆ ಶಕ್ತಿ ಇಲ್ವಾ ನಿನ್ನ ಕೈಲಿ ಎರಡು ಲೈನ್ ಹೇಳೋಕ್ಕೆ?
ಹೇಳು ಫಸ್ಟಿಂದ.
ಅಲ್ಲ, ಎಲ್ಲರೂ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ, ಎಷ್ಟು ದುಡ್ಡು ಅಂತ ಯಾರು ಹೇಳ್ತಾ ಇಲ್ವಲ್ಲ?
ಎಲ್ಲು ದುಡ್ಡು ಕೊರಿ ದುಡ್ಡು ಕೊರಿ ಅಂತಿದ್ದಾರೆ.
ಏ ಎಷ್ಟು ದುಡ್ಡು ಅಂತ ಯಾರು ಹೇಳ್ತಾ ಇಲ್ವಲ್ಲ?
ಎಷ್ಟು ದುಡ್ಡು ಅಂತ ಯಾರೇ ಹೇಳ್ತಾ ಇವಲ್ಲ.
ಹಾಂ ಎಲ್ ಅಲ್ಲ, ಎಲ್ಲರೂ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ. ಆ್ಯಕ್ಷನ್.
ಎಲ್ಲು ದುಡ್ಡು ಕೊರಿ ದುಡ್ಡು ಕೊರಿ
ಆ್ಯಕ್ಷನ್ ಮೇಲೆ ತಗೋಬೇಡ. ಆ್ಯಕ್ಷನ್.
ಎಲ್ಲು ದುಡ್ಡು ಕೊರಿ ದುಡ್ಡು ಕೊರಿ ಅಂತಿದ್ದಾರೆ.
ಎಷ್ಟಂತ ಯಾರು ಹೇಳ್ತಾ ಇಲ್ವಲ್ಲ?
ಎಷ್ಟೊತ್ತು ಯಾರು ಹೇಳ್ತೀವಲ್ಲ?
ಕರೆಕ್ಟಾಗಿ ಹೇಳು.
ಎಲ್ರು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ.
ಕ್ಯೂಟ್ ಕ್ಯೂಟ್ ಇದ್ದಾಳೆ. ಅಯ್ಯ ಬೇಬಿ, ಎಷ್ಟು ಅಂತ ಯಾರು ಹೇಳ್ತಾ ಇಲ್ವಲ್ಲ?
ರೋಲಿಂಗ್.
ಎಷ್ಟು ಅಂತ ಯಾರು ಹೇಳ್ತಾ ಇವಲ್ಲ?
ರೋಲಿಂಗ್.
ಆಕ್ಷನ್.
ದುಡ್ಡು ಕೊಡಿ ದುಡ್ಡು ಕೊಡಿ.
ಎಲ್ರು ನೀಟಾಗಿ ಹೇಳು ಮೋಹಿತಾ. ಎಲ್ರು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ.
ಎಲ್ರು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ.
ಎಷ್ಟು ಅಂತ ಯಾರು ಹೇಳ್ತಾ ಇಲ್ವಲ್ಲ?
ಎಷ್ಟು ಅಂತ ಯಾರು ಹೇಳ್ತಾ ಇವಲ್ಲ?
ಕರೆಕ್ಟು.
ಎಲ್ಲೂ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಿದ್ದಾರೆ. ಎಷ್ಟೊತ್ತ ಯಾರೇ ಮಾತ್ರ ಕೇಳ್ತಾ ಇವಲ್ಲ?
ಅಲ್ಲ, ಎಷ್ಟು ಅಂತ ಯಾರು ಹೇಳ್ತಿಲ್ವಲ್ಲ?
ಎಷ್ಟೊತ್ತ ಯಾರು ಹೇಳ್ತಾ ಇವಲ್ಲ?
ಹಾ, ಅಷ್ಟು ಮಾತ್ರ ತಗೋ. ಎಲ್ರು ದುಡ್ಡು ಕೊಡಿ ದುಡ್ಡು ಕೊಡಿ ಯಾರು. ಆಕ್ಷನ್.
ಅಣ್ಣ, ಅದೆಲ್ಲ ಎಷ್ಟು
ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ಅದ
ನೋಡ್ತಾ ಇರು ಹಣ, ಅದ್ರಲ್ಲಿ ಎಷ್ಟು ದುಡ್ಡಿತ್ತು. ಆಕ್ಷನ್.
ಅಣ್ಣ ಅದೇ.
ರೋಲಿಂಗ್.
ಇಲ್ಲಾಂದ್ರೆ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿದ್ರೆ ಸಿಕ್ಕಾಕೋತೀಯ.
ಇಲ್ಲ ಅಂದ್ರೆ ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿ ಸಿಕ್ಕಾಕುತ್ತ.
ಕರೆಕ್ಟ್ ಅಲ್ಲಿ ನೋಡಿ ಹೇಳು. ಸುಮ್ಮನೆ ಇದ್ದೀನಿ ಅಂತ ಒಬ್ರಾದ್ಮೇಲೆ ಒಬ್ರು. ಆಕ್ಷನ್.
ಸುಮ್ಮನೆ ಇಡಿನಲ್.
ಸುಮ್ಮನೆ ಇದ್ದೀನಿ ಅಂತ
ಸುಮ್ಮನೆ ಇಡಿನಿಂದ ಒಬ್ರಿಗೊಬ್ರು ಕಲೆ.
ಒಬ್ರಾದ್ಮೇಲೆ ಒಬ್ರು. ಅಷ್ಟು ಮಾತ್ರ ತಗೋ ಪುನಿ ಪುನೀತ್ ಅಂತೀನಿ. ಸುಮ್ಮನೆ ಇದ್ದೀನಿ ಅಂತ.
ಸುಮ್ಮನೆ ಇಡಿನಂತ.
ಆಕ್ಷನ್.
ರೋಲಿಂಗ್.
ಇದ್ರಲ್ಲಿ ಎಷ್ಟು ದುಡ್ಡಿತ್ತಂತ ಯಾರು ಗೊತ್ತು?
ಆಕ್ಷನ್ ಹೇಳಿದ್ಮೇಲೆ ನೋಡ್ತಾ ಇರು. ಆಕ್ಷನ್.
ಇದ್ರಲ್ಲಿ ಎಷ್ಟು ದುಡ್ಡಿತ್ತಂತ ಯಾರು ಗೊತ್ತು?
ಅಲ್ಲಿ ಬಿದ್ದಿತ್ತು. ಆಕ್ಷನ್.
ಇದ್ರಲ್ಲಿ ಎಷ್ಟು ದುಡ್ಡಿತ್ತ ಅಂತ ಯಾರು ಗೊತ್ತು?
ಕರೆಕ್ಟು. ಇದರಲ್ಲಿ ಎಷ್ಟು ದುಡ್ಡಿತ್ತು ಅಂತ ಯಾರಿಗೆ ಗೊತ್ತು? ಆಕ್ಷನ್. ಆಕ್ಷನ್.
ಅಪ್ಪ, ಅದ್ರಲ್ಲಿ ಇರೋ ದಯವಿಟ್ಟು ದುಡ್ಡು ಕೊಡಪ್ಪ.
ಏನಾದ್ರಲ್ಲಿ ಇದರಲ್ಲಿ ಕಾಣೋ. ನೋಡ್ತಾ ಇರು ನೋಡ್ತಾ ಇರು. ಆಕ್ಷನ್.
ಅಪ್ಪ ಪ್ಲೀಸ್ ಅಪ್ಪ, ಇದ್ರಲ್ಲಿ ಇರೋ ದುಡ್ಡು ಕೊಡಪ್ಪ.
ಯಾರು
ಅಟ್ಲೀಸ್ಟ್ ನಿನ್ನ ಹತ್ರ ಇರೋ ದುಡ್ಡು ಕೊಡಪ್ಪ.
ಅಟ್ಲೀಸ್ಟ್ ನಿನ್ನ ಹತ್ರ ಇರೋ ದುಡ್ಡಾದ್ರೂ ಕೊಡಪ್ಪ.
ನೋಡ್ತಾ ಇರಿ ನೋಡ್ತಾ ಇರು ನೋಡ್ತಾ ಇರಿ.
ಲೇ, ಮುಂದೆ ಬರೋ, ಓಯ್, ಮುಂದೆ ಬಾ. ನೀನು ಸಾಕು.
ಆಕ್ಷನ್.
ಪ್ಲೀಸ್ ಅಪ್ಪ, ಇದ್ರಲ್ಲಿ ದುಡ್ಡಿರೋ ಕೊಡಪ್ಪ. ಅಟ್ಲೀಸ್ಟ್ ನಿನ್ನ ಹತ್ರ ದುಡ್ಡಿರೋದಾದ್ರೂ ಕೊಡಪ್ಪ.
ಇದರಲ್ಲಿ ದುಡ್ಡಿರೋ ಕೊಡಪ್ಪ. ಏನ್ ಭಾಷೆ ಪುನೀತಾ? ಆಕ್ಷನ್.
ಇದ್ರಲ್ಲಿ ಇರೋ ದುಡ್ಡು ಕೊಡಪ್ಪ.
ಪ್ಲೀಸ್ ಅಪ್ಪ, ಒಂದೊಂದ್ಸಲ ಒಂದೊಂದು ಮರಿತೀಯಲ್ಲ.
ಪ್ಲೀಸ್ ಅಪ್ಪ, ಇದ್ರಲ್ಲಿ ಇರೋ ದುಡ್ಡು ಕೊಡಪ್ಪ. ಅಟ್ಲೀಸ್ಟ್ ನಿನ್ನ ಹತ್ರ ಇರೋ ದುಡ್ಡಾದ್ರೂ ಕೊಡಪ್ಪ.
ಆಕ್ಷನ್.
ಪ್ಲೀಸ್ ಕೊಡಪ್ಪ.
ಆಕ್ಷನ್.
ಪ್ಲೀಸ್ ಕೊಡಪ್ಪ, ಇದ್ರಲ್ಲಿ ದುಡ್ಡು ಇರೋದಾದ್ರೂ ಕೊಡಪ್ಪ.
ಏನು ಇರೋದಾದ್ರೂ ಪುನೀತ್
ಅಟ್ಲೀಸ್ಟ್ ಪ್ಲೀಸ್ ಅಪ್ಪ,
ಆಗ್ಲೇನಾ?
ಅವನ್
ಎಂಡೆ
ಪ್ಲೀಸ್ ಅಪ್ಪ,
ನಿನ್ನ ಹತ್ರ ಇರೋ ದುಡ್ಡನ್ನಾದ್ರೂ ಕೊಡಪ್ಪ ಅಂತಾರಲ್ಲ ಅವಾಗ.
ನಿನ್ನ ಹತ್ರ ಇರೋ ದುಡ್ಡಾದ್ರೂ ಕೊಡಪ್ಪ ಅಂತಾರಲ್ಲ ಅವಾಗ್ಲೇ. ಥೂ, ಯಾವನ ಇವನ ಅಪ್ಪ ಅಪ್ಪ ಅನ್ಕೊಂಡು ಅನ್ಬೇಕು.
ಅಟ್ಲೀಸ್ಟ್ ನಿನ್ನ ಹತ್ರ ಇರೋ ದುಡ್ಡು ದುಡ್ಡಾದ್ರೂ ಕೊಡಪ್ಪ.
ಏನ್ ಹೋಗು ಹೋಗು ಮಾಡು. ಇದ್ರಲ್ಲಿರೋ ದುಡ್ಡು ಕೊಡಪ್ಪ. ಆಕ್ಷನ್.
ಏ
ಇನ್ನ ಹತ್ರ ಬರಬೇಕು. ಏ, ಎಲ್ಲ ದುಡ್ಡು ಬಾ ಇಂದ.
ಓ, ಪೊಸಿಷನ್ ನಿಂತ್ಕೋ, ಪೊಸಿಷನ್ ಕೊಡೋ ಅವ್ರಿಗೆ.
ಏಯ್, ಎಲ್ಲ ದುಡ್ಡು ಇಲ್ಲಂದ್ರೆ ನಿನ್ನ ಹೋಗಕ್ ಬಿಡಲ್ಲ.
ಹಾಂ, ರೆಡಿ.
ಏ, ಎಲ್ಲ ದುಡ್ಡು ಕೊಡ, ಇಲ್ಲಾಂದ್ರೆ ಹೋಗಕ್ ಬಿಡಲ್ಲ. ಆಕ್ಷನ್.
ಕೊಡಲ್ವಾ? ಸರಿ, ನ- ನಿನ್ ಮನೆ ಅಡ್ರೆಸ್
ಹಾ, ನಿನ್ನ ಮನೆ ಅಡ್ರೆಸ್ ಕೊಡು, ರಾಗ ಹೇಳಿ ಬೇಡ. ಆಕ್ಷನ್.
ಕೊಡಲ್ವಾ? ಸರಿ, ನಿನ್ ಮನೆ ಅಡ್ರೆಸ್ ಕೊಡು, ಸಂಜೆ ಬಂದು ಕಟ್.
ಹತ್ರ ನಿಲ್ಬೇಕು, ನಡ್ಕೊಂಡ್ ಬಾ. ಯಾಕೆ ಸ್ವಲ್ಪ ಫಾಸ್ಟ್ ಮಾಡು, ಅದು ಗೊತ್ತಾಗ್ಬಾರ್ದು ಬರೋದು ಹೋಗೋದು ಎಲ್ಲ ಹಿಂಗೆ ಗೊತ್ತಾಗ್ಬಾರ್ದು.
ಹಾಂ, ಅಷ್ಟು ಆವಾಗಲೇ ಮಾಡಿದೆ.
ಹಿಂಗೆ ಮಾತಾಡು ನೀನು, ಕಾಲೇ ಹಿಂಗೆ ಇಷ್ಟೇ ಹೆಜ್ಜೆ ಬರ್ಬೇಕೇನಿಲ್ಲ, ಗೊತ್ತಾಗ್ಬಾರ್ದು ನೀನು ಹೋಗೋದು. ಆಕ್ಷನ್.
ಕೊಡಲ್ವಾ? ಸರಿ, ನಿನ್ ಮನೆ ಅಡ್ರೆಸ್ ಕೊಡು, ಸಂಜೆ ಬಂದು ಕ
ಕರೆಕ್ಟ್ ಕರೆಕ್ಟ್. ಹಾಂ, ಮಾಡ್ ಮಾಡ್ಕೊ ನೋಡು. ಅದು ಯಾಕೆ ಹಿಂಗೆ ದಾಟೋದು? ನದಿ ಇದೆಯಾ ಅಲ್ಲಿ, ಹೊಳೆ ಇದೆಯಾ? ಆರಾಮಾಗಿ ಬಾ, ಆರಾಮಾಗಿ ಹೋಗು. ಶೂಟಿಂಗ್ ಅಂದರೆ ಆರಾಮ, ಮನೆಯಲ್ಲಿ ಹೆಂಗೆ ಮಾಡ್ತೀಯ ಹಂಗೆ. ಆ್ಯಕ್ಷನ್.
ಕೊಡಲ್ವಾ? ಸರಿ.
ನೋಡು, ಹತ್ರ ಹೋಗು ತಾಯಿ. ಹಾ, ಅದು ದಾಟೋದು ಏನು ಅಭ್ಯಾಸ, ಕೆಟ್ಟ ಅಭ್ಯಾಸ. ಹೋಗು, ನಡ್ಕೊಂಡು ಹೋಗು, ನಡ್ಕೊಂಡು ಬಾ, ನಡ್ಕೊಂಡು ಬಾ, ನಡ್ಕೊಂಡು ಹೋಗು, ನಡ್ಕೊಂಡು ಹೋಗು, ನಡ್ಕೊಂಡು ಬಾ. ಫಾಸ್ಟ್ ಫಾಸ್ಟ್ ನಡ್ಕೊಂಡು ಬಾ, ಫಾಸ್ಟ್ ನಡ್ಕೊಂಡು ಇಲ್ಲಿವರೆಗೆ ಬಾ, ಇಲ್ಲಿವರೆಗೆ ಬಾ, ನಡ್ಕೊಂಡು ಹೋಗು, ನಡ್ಕೊಂಡು ಹೋಗು.
ನೋಡಕ್ಕಾಗ್ತಿಲ್ಲ, ನೋಡಕ್ಕಾಗ್ತಿಲ್ಲ.
ಹಾ, ನೋಡೋಕ್ಕಾಗ್ತಿಲ್ಲ. ನಮಗೆ ದುಡ್ಡು ಬೇಕೇ ಬೇಕು. ಆಕ್ಷನ್. ಏನೋ ದುಡ್ಡು ಎಲ್ಲಿದೆ ಕೊಡೋ.
ರೋಲಿಂಗ್.
ಆಕ್ಷನ್. ಇಲ್ಲಿ ಇಲ್ಲಿ ಇಷ್ಟೆಲ್ಲ ಎಳ್ಸ್ಕೋಬೇಕೇನಾ?
ಇಷ್ಟೆಲ್ಲ ದುಡ್ಡು,
ಆಕ್ಷನ್.
ಇಷ್ಟೆಲ್ಲ
ಇಷ್ಟೆಲ್ಲ ಎಳ್ಸ್ಕೋಬೇಕೇನೋ? ದುಡ್ಡು ಕೊಡೋ.
ಇಷ್ಟೆಲ್ಲ ಎಸ್ಕೋಬೇಕು, ದುಡ್ಡು ಕೊಡು.
ಎಳ್ಸ್ಕೋಬೇಕೇನೋ?
ಎಸ್ಕೋಬೇಕೇನೋ? ದುಡ್ಡು ಕೊಡು.
ರೆಡಿ, ನೀಟಾಗಿ ನೀಟಾಗಿ ಕತೆ. ಆಕ್ಷನ್. ಇಷ್ಟೆಲ್ಲ ಎಳ್ಸ್ಕೋಬೇಕೇನೋ?
ಇಷ್ಟೆಲ್ಲ ಎಸ್ಕೋಬೇಕೇನೋ?
ಇಲ್ಲಿ ಕಣ್ಣು ನೋಡು. ಆಕ್ಷನ್.
ಇಷ್ಟೆಲ್ಲ ಎಸ್ಕೋಬೇಕೇನೋ?
ದುಡ್ಡು ಕೊಡೋ.
ದುಡ್ಡು ಕೊಡು, ದುಡ್ಡು ಕೊಡು,
ಆಕ್ಷನ್. ಕಣ್ಣು ಮೊಯ್ತಾ ಹೊಡಿತೀನಿ ಇವಾಗ, ಕಣ್ಣು ನೋಡಿಲ್ಲ ಎಲ್ಲ ನೋಡಿದ್ರೆ. ಆಕ್ಷನ್.
ದುಡ್ಡು ಕೊಡು.
ಆಕ್ಷನ್.
ಎಲ್ಲ ತಂದು ಎಲ್ಲ
ಎಲ್ಲ ಚೆನ್ನಾಗಿ ತಿಂದು. ಆಕ್ಷನ್.
ಎಲ್ಲ
ಹೆದರ್ಬೇಡ. ಆಕ್ಷನ್.
ಹೊಡಿಬಾರ.
ನಾವು ಹೊಡಿಯಲ್ಲ ಕಣೋ. ಆಕ್ಷನ್.
ನಾ ಹೊಡಿಬಾರಲ್ಲ, ನಾ ಹೊಡಿಯಲ್ಲ, ನಾ ಹೊಡಿಯಲ್ಲ ಕಣೋ, ನಾ ಹೊಡಿಯಲ್ಲ ಕಣೋ, ನಾ ಹೊಡಿಯಲ್ಲ ಕಣೋ, ನಾನು
ಏ, ಕಿವಿ ಕೇಳಿಸಲ್ವಾ ನಿನ್ಗೆ ಈ ವಯಸ್ಸಿಗೆ? ನಾವು ಹೊಡಿಯಲ್ಲ ಕಣೋ. ಕಣ್ಣು ನೋಡ್ಕಣೋ. ಆಕ್ಷನ್. ಆಕ್ಷನ್ ಮೇಲೆ ತಗೋಬೇಡ ಕಣೋ. ನಾವು ಹೊಡಿಯಲ್ಲ ಕಣೋ, ಹೆದರ್ಬೇಡ, ದುಡ್ಡು ಕೊಡು.
ನಾನು ಹೊಡಿಯಲ್ಲ ಕಣೋ, ನಾವು ಹೊಡಿಯಲ್ಲ ಕಣೋ, ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ನಾವು ಹೊಡಿಯಲ್ಲ ಕಣೋ. ಕಣ್ಣು ನೋಡ್ಕೊಂಡು ಹೇಳು. ದುಡ್ಡು ಕೊಡು, ಹೆದರ್ಬೇಡ. ಹಾ, ನಾವು ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಹೆದರ್ಬೇಡ.
ನಾವೇ ನಾ ಹೊಡಿಯಲ್ಲ, ನಾ ಹೊಡಿಯಲ್ಲ ಕಣೋ, ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ನಾವು ಹೊಡಿಯಲ್ಲ ಕಣೋ. ಆಕ್ಷನ್. ಹೆದರ್ಬೇಡ. ಆಕ್ಷನ್. ನಾವು ಹೊಡಿಯಲ್ಲ ಕಣೋ, ದುಡ್ಡು ಕೊಡೋ, ಹೆದರ್ಬೇಡ.
ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ಆಕ್ಷನ್. ನಾವು ಹೊಡಿಯಲ್ಲ ಕಣೋ, ಕಣ್ಣು ನೋಡು, ದುಡ್ಡು ಕೊಡು, ಹೆದರ್ಬೇಡ.
ನಾ ಹೊಡಿಯಲ್ಲ ಕಣೋ, ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ಆಕ್ಷನ್. ನಾವು ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಹೆದರ್ಬೇಡ.
ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು. ನಾನು ಹೇಳ್ಕೊತೀನಿ, ಹೊಡಿಬಾರ.
ಹಾ, ನಾವು ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಹೆದರ್ಬೇಡ.
ನಾನು ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ಹೇಳ್ಕೊ ಹೇಳ್ಕೊ, ನಾವು ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಹೆದರ್ಬೇಡ.
ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ಹೇಳ್ಕೊ, ನಾವು ಹೊಡಿಯಲ್ಲ ಕಣೋ, ಹ್ಞೂ ದುಡ್ಡು ಕೊಡು, ಹ್ಞೂ ಹೆದರ್ಬೇಡ.
ನಾ ಹೊಡಿಯಲ್ಲ ಕಣೋ, ದುಡ್ಡು ಕೊಡು, ಎದುರು ಬರ.
ಹಾಂ, ನಾವು ಹೊಡಿಯಲ್ಲ ಕಣೋ, ಹೆದರ್ಬೇಡ, ದುಡ್ಡು ಕೊಡು.
ನಾ ಎದುರು ಬರ ಕಣೋ, ನಾ ಹೊಡಿಯಲ್ಲ, ನಾ ಹೊಡಿಯಲ್ಲ, ಎದುರು ಬರ ಅಷ್ಟೇ ಹೇಳ್ತೀನಿ.
ನಾವು ಹೊಡಿಯಲ್ಲ, ಹೆದರ್ಬೇಡ ಕಣೋ. ಅಷ್ಟೇ ಹೇಳ್ತೀಯಾ? ಹಾಂ, ನೀಟಾಗಿ ಹೇಳ್ಬೇಕು.
ಹೊಡಿಬೇಡ ಕಣೋ, ಎದುರು ಬರ.
ಅಲ್ಲ, ನಾವು ನಾವು ಹೊಡಿಯಲ್ಲ ಕಣೋ, ಹೆದರ್ಕೋಬೇಡ.
ನಾ ಒಳ್ಳೆ ನಾನು ಹೊಡಿಯಲ್ಲ ಕಣೋ,
ನಾವು ಹೊಡಿಯಲ್ಲ ಕಣೋ, ಹೆದರ್ಕೋಬೇಡ.
ನಾನು ಹೊಡಿಯಲ್ಲ ಕಣೋ, ಹೆಜ್ಜು ಕಬರ. ನಾವು ಹೊಡೆಯ ಹೊಡೆಬರ.
ಹಾ, ಕಣ್ಣು ನೋಡ್ತಾ ಇರು. ಆಕ್ಷನ್. ನಾವು ಹೊಡಿಯಲ್ಲ.
ನಾ ನಾವು ಹೊಡೆಯಲ್ಲ ಕಣೋ, ಹೆಜ್ಜು ಕಬರ.
ಕಣ್ಣು ನೋಡು. ಆಕ್ಷನ್.
ನಾವು ಹೊಡೆಯಲ್ಲ ಕಣೋ, ಹೆಜ್ಜು ಕಬರ.
ಅರ್ಥ ಆಗ್ತಿಲ್ವಾ? ಆಕ್ಷನ್.
ಅವಾಗಿನ
ಅವಾಗಿಂದ ಹೇಳ್ತಾ ಇದ್ದೀನಿ ತಾನೇ.
ಅವಾಗಿಂದ ಹೇಳ್ತಾ.
ನನ್ಗೆ ತಿಕ್ಲ ತಿಂದು ತೇಗಕ್ಕೆ. ಆಕ್ಷನ್.
ನಂಗೆ ತಿಕ್ಲಾ ತಿಂದು ಟೇಕಕ್ಕೆ.
ರೆಡಿ. ಆಕ್ಷನ್.
ರೋಲ್.
ಆಕ್ಷನ್.
ಹೋಗಿ ಇಲ್ಲಿಂದ.
ಅಲ್ಲ, ಜೋರು. ಸುಮ್ಮನೆ ಹೋಗಿ ಇಲ್ಲಿಂದ. ಆಕ್ಷನ್.
ಸುಮ್ಮನೆ ಹೋಗಿ ಇಲ್ಲಿಂದ. ಬಸ್ ಸಿಕ್ತಲ್ಲ, ಎಂಜಾಯ್ ಮಾಡಿ.